ದೃಷ್ಟಿ ಕಳೆದುಕೊಂಡರು ದಿಕ್ಕು ಕಳೆದುಕೊಳ್ಳದ ಚೆಸ್ Champion. ಕೆಲವರು ತಮ್ಮ ನ್ಯೂನತೆಯನ್ನೇ ಜಯದ ಮೆಟ್ಟಿಲನ್ನಾಗಿ ಪರಿವರ್ತಿಸಿಕೊಳ್ಳುತ್ತಾರೆ. ಅವರ ಮನೋಬಲವೇ ಅವರ ದೃಷ್ಟಿ. ಇವತ್ತು ನಾವು ಅಂತಹ ಸ್ಫೂರ್ತಿದಾಯಕ ಯುವತಿಯನ್ನು ಭೇಟಿಯಾಗೋಣ. ಹೇಮಾಂಶಿ ರತಿ. ಗುಜರಾತಿನ ಪಾಲನ್ಪುರದಲ್ಲಿ ಜನಿಸಿದ ಇವರು ತಮ್ಮ 3ನೇ ವರ್ಷ ವಯಸ್ಸಿರುವಾಗಲೇ ಅಪರೂಪದ ಕಣ್ಣಿನ ಕಾಯಿಲೆ ರೆಟಿನೈಟಿಸ್ ಪಿಗ್ಮೆಂಟೋಸಾ ಕಾಯಿಲೆ ಇದೆ ಎಂದು ವೈದ್ಯರು ಹೇಳಿದರು. ಈ ಕಾಯಿಲೆ ನಿಧಾನವಾಗಿ ಇವರ ದೃಷ್ಟಿಯನ್ನೇ ಕಿತ್ತುಕೊಂಡಿತ್ತು. ಇವರು 12ನೇ ತರಗತಿ ಓದುತ್ತಿರುವಾಗ ಸಂಪೂರ್ಣವಾಗಿ ತಮ್ಮ ದೃಷ್ಟಿಯನ್ನು ಕಳೆದುಕೊಂಡರು. ಆ ಕ್ಷಣದಲ್ಲಿ ಇವರು ಕುಗ್ಗಲಿಲ್ಲ. ಇವರು ನಿರ್ಧರಿಸಿದರು, ನಾನು ದೃಷ್ಟಿಯನ್ನು ಕಳೆದುಕೊಂಡಿದ್ದೇನೆ, ಆದರೆ ದಿಕ್ಕು ಅಲ್ಲ. ಇವರು 5ನೇ ತರಗತಿ ಓದುತ್ತಿರುವಾಗ ಇವರ ಶಿಕ್ಷಕರು ಇವರಿಗೆ ಚೆಸ್ ಆಟದ ಪರಿಚಯವನ್ನು ಮಾಡಿಸಿದರು. ಇವರು ಸಂಗೀತದ ಬದಲು ಚೆಸ್ನಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರಿದರು, ಏಕೆಂದರೆ ಇದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಇವರು ಅಲಹಾಬಾದ್ನ ಅಂಧಪ್ರಕಾಶ ಶಾಲೆ ಹಾಗೂ ನಂತರ ಬ್ಲೈಂಡ್ ಪೀಪಲ್ ಅಸೋಸಿಯೇಷನ್ನಲ್ಲಿ ತರಬೇತಿಯನ್ನು ಪಡೆದರು. ಇಲ್ಲಿ ಇವರ ಪ್ರತಿಭೆ ಬೆಳಗತೊಡಗಿತು. 2019 ಮತ್ತು 20ರಲ್ಲಿ ನಡೆದ ರಾಷ್ಟ್ರೀಯ ಚೆಸ್ ಚಾಂಪಿಯನ್ನಲ್ಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದರು. 2022ರಲ್ಲಿ ನಡೆದ ಫ್ರಾನ್ಸ್ನ ಚೆಸ್ ಒಲಿಂಪಿಯಾದಲ್ಲಿ 14ನೇ ಸ್ಥಾನವನ್ನು ಪಡೆದರು. ನಂತರ ಬಂದಿದ್ದೇ ಅತಿ ದೊಡ್ಡ ಕ್ಷಣ. 2023ರಲ್ಲಿ ನಡೆದ ಚೀನಾದ ಹ್ಯಾಂಗ್ಚೌನಲ್ಲಿ ಏಷ್ಯಾದ ಪ್ಯಾರಾ ಗೇಮ್ಸ್ನಲ್ಲಿ ಭಾರತಕ್ಕೆ 2 ಚಿನ್ನದ ಪದಕಗಳನ್ನು ತಂದುಕೊಟ್ಟರು. ಭಾರತಕ್ಕೆ ಚಿನ್ನದ ಪದಕವನ್ನು ತಂದುಕೊಟ್ಟ ಚೆಸ್ನಲ್ಲಿ ಮೊದಲ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಇವರು ಕೇವಲ ಕ್ರೀಡಾಪಟು ಅಲ್ಲ, ವಿದ್ಯಾವಂತೆ ಹೌದು. ಇವರು BA ಮತ್ತು MAಯಲ್ಲಿ ಚಿನ್ನದ ಪದಕವನ್ನು ಪಡೆದಿದ್ದರು. ಪ್ಯಾರಾ ಗೇಮ್ಸ್ನ ಯಶಸ್ವಿ ನಂತರ ಗುಜರಾತ್ ಸರ್ಕಾರ ಇವರನ್ನು ತಾಲೂಕು ಅಭಿವೃದ್ಧಿ ಅಧಿಕಾರಿಯಾಗಿ ನೇಮಿಸಿತು. ಇವರ ತಂದೆ ಭುವೇಶ್ ರತಿ ಇವರಿಗೆ ವಿಶೇಷ ಸ್ಪರ್ಶ ಚೆಸ್ ಬೋರ್ಡನ್ನು ಖರೀದಿಸಿಕೊಟ್ಟರು. ತಾಯಿ ದೀಪಾಲಿ ರತಿ ಇವರಿಗೆ ಪ್ರತಿ ಪಂದ್ಯದಲ್ಲಿ ಜೊತೆಗಿದ್ದರು. ಇವರ ಕುಟುಂಬವೇ ಈಕೆಯ ನಂಬಿಕೆಯ ಶಕ್ತಿ. ಹೇಮಾಂಶಿ ಹೇಳುತ್ತಾರೆ, ನಾನು ದೃಷ್ಟಿಯನ್ನು ಕಳೆದುಕೊಂಡೆ, ಆದರೆ ನನ್ನ ಗುರಿಯನ್ನು ಕಳೆದುಕೊಳ್ಳಲಿಲ್ಲ. ಅವರ ಕತೆ ನಮಗೆ ಕಲಿಸುತ್ತದೆ, ಸಾಧನೆಯ ದಾರಿ ದೃಷ್ಟಿಯಿಂದಲ್ಲ, ದೃಢ ಸಂಕಲ್ಪದಿಂದ ಕಂಡುಹಿಡಿಯಬಹುದು. ನಿಮಗೆ ಹೇಮಾಂಶಿ ರತಿಯ ಕತೆ ಸ್ಫೂರ್ತಿದಾಯಕ ಎನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.